ಎಲ್ಲರೂ ಮಾತಾಡದ ಮೇಲೆ ಮಾತಾಡೋದಿದೆಯಲ್ಲ ಅಲ್ಲ ಪಾತ್ರಗಳು ತುಂಬಾ ವಿಶೇಷವಾಗಿವೆ ಪಾತ್ರಗಳು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಅದು ಬಹುಶಃ ನೀವು ನೋಡಿದ ಮೇಲೆ ಅದು ಗೊತ್ತಾಗುತ್ತೆ ತುಂಬಾ ವೈಶಿಷ್ಟ್ಯವಾಗಿರ್ತಕ್ಕಂಥ ವೈವಿಧ್ಯಪೂರ್ಣವಾಗಿರ್ತಕ್ಕಂಥ ಪಾತ್ರಗಳು ಬಹಳ ಆಸಕ್ತಿಯಿಂದ ಬಹಳ ಬಹಳ ಛಲದಿಂದ ತುಂಬ ವಿಶ್ವಾಸದಿಂದ ಇದನ್ನು ನಾನು ಮಾಡ್ತಾ ಇದ್ದೀನಿ ಈ ಶೀರ್ಷಿಕೆ ಬಗ್ಗೆ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ ಸೂರ್ಯವಂಶ ತುಂಬ ಸಕಾರಾತ್ಮಕವಾಗಿರ್ತಕ್ಕಂಥ ಶೀರ್ಷಿಕೆ ಈಗಾಗಲೇ ಜನ ಮೆಚ್ಚುಗೆಯನ್ನು ಪಡೆದಿರ್ತಕ್ಕಂಥ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸಿನಿಮಾ ಶೀರ್ಷಿಕೆ ಇದು ಎಲ್ರಿಗೇ ಎಲ್ರಿಗೂ ಎಷ್ಟು ಹತ್ರನೋ ಅದಕ್ಕಿಂತ ಬಹುಶಃ ಮತ್ತಷ್ಟು ಮಗದಷ್ಟು ಅದು ನನಗೆ ಹತ್ರ ಎಲ್ರಿಗೂ ಗೊತ್ತಿರೋ ಹಾಗೆ ಅದರಲ್ಲಿ ಆ ಸಿನಿಮಾದಲ್ಲಿ ಅಪ್ಪ ಅವರು ಸಹಸಸಿಮಾ ಡಾಕ್ಟರ್ ವಿಷ್ಣುವರ್ಧನ್ರವರು ಅಭಿನಯಿಸಿರುವುದರಿಂದ ಆ ಒಂದು ಶೀರ್ಷಿಕೆ ನನಗೆ ತುಂಬ ಹತ್ರ ಆ ಒಂದು ಶೀರ್ಷಿಕೆಯ ಧಾರಾವಾಹಿ ಅದರಲ್ಲಿ ನಾನು ಅಭಿನಯಿಸಬೇಕು ಅಂತಂದ್ರೆ ಅದು ನನಗೆ ಹೆಚ್ಚಿಗೆ ಒಂದು ಜವಾಬ್ದಾರಿ ಕೂಡ ಕೊಡುತ್ತೆ ಆ ಜವಾಬ್ದಾರಿಯ ಜೊತೆಗೆ ಸಾಕಷ್ಟು ಪ್ರೀತಿ ಸಾಕಷ್ಟು ಹಾರೈಕೆ ಆಶೀರ್ವಾದದ ಜೊತೆಗೆ ಸಾಕಷ್ಟು ಅಪೇಕ್ಷೆ ಕೂಡ ಇದೆ ಆ ಅಪೇಕ್ಷೆ ಆ ಅಪೇಕ್ಷೆಗಳನ್ನು ನಾವು ಪೂರೈಸೋದಕ್ಕೆ ನಾನು ನಮ್ಮ ಇಡೀ ತಂಡ ಮೊದಲಿಗೆ ನಮ್ಮ ವಾಹಿನಿ ಸೆಲ್ವಂ ಸರ್ ವಿಜಯ್ ವಿಜಯಕುಮಾರ್ ಸರ್ ಹರೀಶ್ ಸರ್ ವಂದನಾ ಮೇಡಮ್ ನಮ್ಮ ಇಡೀ ತಂಡ ದೊಡ್ಡ ತಂಡನೇ ಇದೆ ಜೊತೆಗೆ ನಮ್ಮ ಅನ್ನದಾತರು ಪದ್ಮನಾಥ್ ಸರ್ ಅವರು ಮತ್ತು ನಮ್ಮ ನಿರ್ದೇಶಕರು ಹರಿಸಂತು ಸರ್ ಆಮೇಲೆ ಪ್ರಕಾಶ್ ಸರ್ ಹಾಗೂ ನಮ್ಮ ಇಡೀ ತಾಂತ್ರಿಕ ವರ್ಗ ನಾವೆಲ್ಲರೂ ತುಂಬ ಛಲದಿಂದ ಇದನ್ನು ಮಾಡ್ತಾ ಇದ್ದೀವಿ ವಿಜಯಕುಮಾರ್ ಸರ್ ಮೊಟ್ಟ ಮೊದಲಿಗೆ ಅವರು ಆಮೇಲೆ ಹರೀಶ್ ಸರ್ ಇಬ್ಬರು ನನ್ನ ನನ್ನನ್ನು ನನ್ನ ಕರೆ ಮಾಡಿ ಹೇಳಿದ್ರು ಅವರು ಬಹುಶಃ ಇದು ಒಂದು ವರ್ಷದಿಂದ ನಡೀತಾ ಇದೆ ಈ ಧಾರಾವಾಹಿ ಮಾಡಬೇಕು ಮಾಡಬೇಕು ಅಂತ ಪ್ರತಿ ತಿಂಗಳು ಅವರು ನನಗೆ ಫೋನ್ ಮಾಡೋರು ಕರೆ ಮಾಡಿ ಪ್ರತಿ ತಿಂಗಳು ಕರೆ ಮಾಡಿ ಕೇಳೋರು ಸೂರ್ಯವಂಶ ಮಾಡೋಣ ಅಂತ ಮಾಡೋಣ ಸರ್ ಆಮೇಲೆ ನಾನು ಸಿನಿಮಾ ನಮ್ಮದು ಸಿನ್ಮಾ ಶುರುವಾಯಿತು ಶಶಿ ಚಿದಂಬರ ಸಿನಿಮಾ ಶುರುವಾಯಿತು ಸಿನಿಮಾ ಮಾಡೋವಾಗಲೂ ಕರೆ ಮಾಡ್ತಾಯಿದ್ರು ಪ್ರತಿ ತಿಂಗಳು ಒಂದು ಕರೆ ಮಾಡ್ತಾ ಇದ್ರು ಅವರು ಈಗ ನೀವು ಸಿನಿಮಾ ಮಾಡ್ತಿದ್ದೀರಿ ಧಾರಾವಾಹಿ ಮಾಡೋದಕ್ಕೆ ಆಸಕ್ತಿ ಇದೆಯಾ ಖಂಡಿತ ಇದೆ ಸರ್ ನನಗೆ ಧಾರಾವಾಹಿ ತುಂಬ ಕೊಟ್ಟಿದೆ ನಾನು ಮನೆ ಮನೆಗಳಲ್ಲೂ ನಾನು ಹೋಗೋದಕ್ಕೆ ನಾನು ಅದು ತುಂಬಾ ನನಗೆ ಸಾಥ್ ಕೊಟ್ಟಿದೆ ಹಾಗಾಗಿ ನಾನು ಧಾರಾವಾಹಿ ಯಾವತ್ತು ಮರೆಯಲ್ಲ ಕಿರುತೆರೆ ಯಾವತ್ತು ಮರೆಯಲ್ಲ ನಾನು ನಾನು ಖಂಡಿತವಾಗ್ಲು ಮಾಡ್ತೀನಿ ಸರಿ ಒಂದು ಮೂರು ತಿಂಗಳ ಹಿಂದೆ ಆ ಒಂದು ತಿಂಗಳಲ್ಲಿ ಅವರು ಎರಡು ಬಾರಿ ಕರೆ ಮಾಡಬೇಕು ಓಹ್ ಹಾಗಾದ್ರೆ ಇದು ನಿಜವಾಗ್ಲೂ ಮಾಡ್ತಾರೆ ಅನ್ನೋ ಒಂದು ಭರವಸೆ ಉಂಟಾಯಿತು ಕರೆದ್ರು ಬರ್ತೀರಾ ಕಚೇರಿಗೆ ಬರ್ತೀರಾ ಮಾತಾಡೋಣ ಅಂತ ಹೇಳಿದ್ರು ಹೋದೆ ಸುಂದರಾ ಸುಂದರ ಸರ್ ಅವರು ಒಂದಿಷ್ಟು ಕಂಡೀಷನ್ಸ್ಗಳನ್ನ ಹಾಕೊಂಡಿದ್ರಲ್ಲ ನಂದು ಒಂದಿಷ್ಟು ಕಂಡೀಷನ್ಸ್ ಅವರ ಶಕ್ತಿಯನ್ನ ಅವ್ರಿಗೆ ತೋರಿಸ್ಕೊಟ್ಟೆ ನಾನು ಉದಯ ವಾಹಿನಿ ನಾವೆಲ್ಲರಿಗೂ ಗೊತ್ತಿರುವ ಹಾಗೆ ದೂರದರ್ಶನ ಆದ ಮೇಲೆ ಮೊಟ್ಟ ಮೊದಲ ವಾಹಿನಿ ಅದಾದ ಮೇಲೆ ಸಾಕಷ್ಟು ಬೇರೆ ಬೇರೆ ವಾಹಿನಿಗಳು ಹುಟ್ಕೊಂಡು ಉದಯ ವಾಹಿನಿಯ ಶಕ್ತಿ ಏನಿದೆ ಇಡೀ ದಕ್ಷಿಣ ಭಾರತದಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ಅದು ತುಂಬಾ ಉನ್ನತ ಸ್ಥಾನದಲ್ಲಿದೆ ಅದಕ್ಕಿರುವಂಥ ಶಕ್ತಿ ಬಹುಶಃ ಬೇರೆ ಯಾವ ವಾಹಿನಿಗೂ ಇಲ್ಲ ಅದರ ಅರಿವು ನಾನು ಅವ್ರು ಮಾಡಿಕೊಟ್ಟೇನೆ ಇದನ್ನ ದಯವಿಟ್ಟು ಮರಿಬೇಡಿ ಸರ್ ನಾವು ಮತ್ತೆ ನಂಬರ್ ಒನ್ ಹಾಕಬೇಕು ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ ಹೇಳಿದೆ ಆ ಒಂದು ಛಲ ತಮ್ಮಲ್ಲಿ ನಾನು ಕಾಣಿಸ್ ನಾನು ನೋಡಬೇಕು ಅಂತ ಕೇಳಿಕೊಂಡೆ ಎಷ್ಟೋ ಬಾರಿ ಏನಾಗುತ್ತೆ ಧಾರಾವಾಹಿ ಪ್ರಾರಂಭ ಮಾಡ್ತಿರ್ಬೇಕಾದ್ರೆ ಇರ್ತಕ್ಕಂಥ ಛಲ ಒಂದು ಹುಮ್ಮಸ್ಸು ಏನಿರುತ್ತೆ ಉತ್ಸಾಹ ಏನಿರುತ್ತೆ ಅದು ಹೋಗ್ತಾ ಹೋಗ್ತಾ ಕಡಿಮೆ ಆಗುತ್ತೆ ನನ್ನ ಇನ್ನೊಂದು ಕಂಡೀಷನ್ ಏನು ಅಂತ ಏನಿತ್ತು ಅಂತಂದರೆ ಕೊನೆ ಘಳಿಗೆವರೆಗೂ ಕೊನೆ ಸಂಚಿಕೆವರೆಗೂ ಇವತ್ತಿರುವ ಹುಮ್ಮಸ್ಸು ಏನಿದೆ ಆಸಕ್ತಿ ಏನಿದೆ ಛಲ ಏನಿದೆ ಅದು ಕೊನೆಯವರೆಗೂ ಇರಬೇಕು ಹುಚ್ಚಿಡಿಬೇಕು ನನಗೆ ನಾವು ಮಾಡೇ ಮಾಡ್ತೀವಿ ಜನ ಮಾಡೇ ಮಾಡ್ತೀವಿ ಅನ್ನೋ ಹುಚ್ಚಿಡಿಬೇಕು ಯಾಕಂತಂದ್ರೆ ಈ ಒಂದು ಉದ್ಯಮ ಏನಿದೆ ಈ ಒಂದು ಕ್ಷೇತ್ರ ಏನಿದೆ ಈ ಕ್ಷೇತ್ರಕ್ಕೆ ಈ ಕ್ಷೇತ್ರದಲ್ಲಿ ಬಂದಿರತಕ್ಕಂತಹ ವ್ಯಕ್ತಿಗಳಿಗೆ ಸಿಗುವಂತಹ ಪ್ರೀತಿ ಏನಿದೆ ಅದು ಅಷ್ಟಿಷ್ಟಲ್ಲ ಇದು ದೊಡ್ಡ ಜವಾಬ್ದಾರಿಯಿಂದ ಅದು ನಾವು ಅದನ್ನ ನಿಭಾಯಿಸಬೇಕು ಹಾಗಾಗಿ ನಾವು ತುಂಬಾ ತುಂಬಾ ನಾವು ಪ್ರಾಮಾಣಿಕತೆಯಿಂದ ಶ್ರದ್ಧೆಯಿಂದ ನಾವು ಕೆಲಸ ಮಾಡಬೇಕು ನಾನು ಅದನ್ನ ಅವ್ರ ಅವರಿಗೆ ಹೇಳಿದಾಗ ಅವರು ಇಲ್ಲ ಅದು ಹಿಂದೆ ನಾವು ಯಾಕೆ ಹಿಂದುಳಿದ್ವು ಅನ್ನೋದಕ್ಕೆ ಬಹುಶಃ ನಾವೇ ಜವಾಬ್ದಾರಿ ನಾವೇ ನಮ್ಮ ತಪ್ಪು ಅಂತ ಅವರೇ ಆದರೆ ಆದ್ರೆ ಮುಂದೆ ಅದನ್ನ ನಾವು ಮಾಡಲ್ಲ ಅಂತ ಹೇಳಿದ್ರು ಅದು ನಮ್ಗೆ ಬಹಳ ಖುಷಿ ಆಯ್ತು ಅಂದರೆ ತುಂಬ ಖುಷಿ ಆಯಿತು ಅವ್ರಿಗೆ ಎಲ್ರಿಗೂ ಐವತ್ತರ ಮೇಲಿದೆ ಐವತ್ತೈವತ್ತು ಐದರ ಮೇಲಿದೆ ಅವ್ರ ವಯಸ್ಸು ಆ ವಯಸ್ಸಲ್ಲೂ ಕೂಡ ನಾವು ಮತ್ತೆ ನಾವು ಎದ್ದು ನಿಂತ್ಕೋತೀವಿ ನಾವು ಮತ್ತೆ ಮಾಡ್ತೀವಿ ಚೆನ್ನಾಗಿ ಮಾಡ್ತೀವಿ ಅನ್ನೋ ಒಂದು ಛಲ ಇದೆ ಅಲ್ಲ ಅದು ನನಗೆ ಅವ್ರಿಗೆ ಅವರಲ್ಲಿ ಕಾಣಿಸ್ತು ಅವತ್ತು ಕಾಣಿಸ್ತು ಅದು ಇದುವರೆಗೂ ನನಗದು ಕಾಣಿಸ್ತಾ ಇದೆ ನಮ್ಮ ತುಣುಕುಗಳು ಏನು ನಾವು ನೋಡೋದು ನಾವೆಲ್ಲರೂ ಈಗಾಗಲೇ ಅದರ ಬಗ್ಗೆ ಚರ್ಚೆ ಮಾಡಿದ್ದೀವಿ ಇವತ್ತು ಎಲ್ಲರೂ ಅದು ಅದರ ಬಗ್ಗೆ ಚರ್ಚೆ ಮಾಡ್ತಾರೆ ಇದು ಸಿನಿಮಾ ತುಣುಕುಗಳು ಸಿನಿಮಾ ಪ್ರೋಮು ಥರಾನೇ ಇದೆ ಸಿನಿಮಾ ಆ ಒಂದು ಶ್ರೇಣಿಯಲ್ಲಿರ್ತಕ್ಕಂತಹ ತುಣುಕುಗಳ ತುಣುಕುಗಳು ಥರನೇ ಇದು ಇದೆ ಅಂತ ಹೇಳ್ತಾರೆ ಯಾಕೆ ಅಂತಂದರೆ ಆ ಛಲದಿಂದ ಅವ್ರು ಕೆಲಸ ಮಾಡಿದ್ದಾರೆ ವಾಹಿನಿಯವರು ಕೆಲಸ ಮಾಡಿದ್ದಾರೆ ಅದಕ್ಕೆ ಸಾಥ್ ನಮ್ಮ ಅನ್ನದಾತರು ನಮ್ಮ ಪದ್ಮನಾಭ ಸರ್ ಅವರು ನಮ್ಮ ನಿರ್ಮಾಪಕರು ಕೊಟ್ಟಿದ್ದಾರೆ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ಇದನ್ನು ಮಾಡೋಣ ಒಂದೇ ನಿಮಿಷ ಒಂದೇ ಒಂದು ನಿಮಿಷನೂ ಅಲ್ಲ ಐವತ್ತು ಸೆಕೆಂಡ್ಗಳ ಅದು ತುಣುಕುಗಳು ಆದರೆ ಅದು ಏನಪ್ಪ ಇದು ಇದು ಸಿನಿಮಾನ ಇದು ಧಾರಾವಾಹಿನ ಅನ್ನೋ ಥರ ಅನ್ನೋ ಥರದಲ್ಲ ಅದರದ್ದು ಚಿತ್ರೀಕರಣ ಮಾಡಿದ್ದಾರೆ ಬೇರೆ ವಾಹಿನಿಯವರು ಕೂಡ ಈ ತುಣುಕುಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಏನಿದು ಏನು ಮಾಡ್ತಾ ಇದ್ದಾರೆ ಅಂತ ನಮ್ಮ ನಮ್ಮ ವಾಹಿನಿಯವ್ರನ್ನೇ ಕೇಳ್ತಾ ಇದ್ದಾರೆ ಏನಿದ್ರದ ಕಥೆ ಏನು ಅಂತ ಬೇರೆ ವಾಹಿನಿಯವ್ರು ಕರೆ ಮಾಡಿ ಕೇಳ್ತಾರೆ ಏನಿದ್ರದ್ದು ಕಥೆ ಏನು ಯಾವ ಬರುತ್ತಿದ್ರು ಅಂತ ಇಷ್ಟೊಂದು ಉತ್ಸಾಹ ಬೇರೆಯಲ್ಲಿ ಅದು ಉಂಟಾಗಿದೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ವಾಹಿನಿ ನಮ್ಮ ನಿರ್ಮಾಪಕರು ನಮ್ಮ ಇಡೀ ತಂಡ ಈ ವಾಹಿನಿ ಒಂದು ದಾಖಲೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಪ್ರಯತ್ನ ಪಡ್ತಾ ಇದೀವಿ ನಮ್ಮ ದೃಷ್ಟಿಯಲ್ಲಿ ನಾವು ಶ್ರದ್ಧೆಯಿಂದ ಕೆಲಸ ಮಾಡ್ತಿದ್ದೀವಿ ಈಗ ಅದಕ್ಕೆ ಪೂರಕವಾಗಿ ಬೇಕಾಗಿರೋದು ತಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಅದಿದ್ದರೆ ಈಗಾಗಲೇ ಹೇಳೋದ್ರಲ್ಲ ಐದು ಸಾವಿರ ಹತ್ತು ಸಾವಿರ ಸಂಚಿಕೆಗಳು ಅಷ್ಟು ಸಂಚಿಕೆಗಳು ನಾವು ಮಾಡ್ತೀವಿ ಧನ್ಯವಾದಗಳು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು